ದಿನ ಅನ್ಯನ್ಯ ಕಾರ್ಯಕ್ರಮಗಳನ್ನ ಮುಗಿಸಿ ನಮ್ಮ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ಕಚೇರಿಗೆ ಭೇಟಿ ನೀಡಿ, ಭಾಜಪ ಕಚೇರಿಗೆ ಭೇಟಿ ನೀಡಿ, ಇಂದು ಮೈಸೂರು ಭಾಗದ ಕ್ರಷರಿನ ಜವಾಬ್ದಾರಿ ಹೊತ್ತಂತಹ ಈ ಭಾಗದ ಅತ್ಯುತ್ತಮ ನಾಯಕರಾಗಿರ್ತಕ್ಕಂಥ ಎಸ್ ಎ ರಾಮದಾಸ್ ಅವರ ನಿವಾಸಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕರ್ತರ ಜೊತೆಗೂಡಿ ಅವರ ಮಾತಾಡಲಿಕ್ಕೆ ಇಚ್ಛೆ ಪಟ್ಟು ಈ ಸಭೆಯನ್ನು ಏರ್ಪಾಡಾಗಿದೆ. ಮೊದಲನೇದಾಗಿ ಜಯ ಚಾಮರಾಜೇಂದ್ರ ಒಡೆಯರ ಕಾಲದಲ್ಲಿ ಸ್ವತಂತ್ರ ಭಾರತಕ್ಕೂ ಮುಂಚೆ, ವಂದೇ ಮಾತರಂಗೂ ಮುಂಚೆ ನಮ್ಮ ರಾಷ್ಟ್ರಗೀತೆ ಆಗಿದಂತಹ ಕಾಯೋ ಶ್ರೀ ಗೌರಿ ಹಾಡಿನ ಮೂಲಕ ಇವತ್ತಿನ ಸಭೆಯನ್ನ ಪ್ರಾರಂಭ ಮಾಡೋಣ. ಈ ಹಾಡನ್ನು ಹಾಡಲಿದ್ದಾರೆ ನಮ್ಮ ಕೆ ಆರ್ ಕ್ಷೇತ್ರದ ನನ್ನ ಆತ್ಮೀಯ ಸ್ನೇಹಿತರು ಆದಂತಹ ಪ್ರಸಾದ್ ಬಾಬು ಅವರು. ಎಲ್ಲ ಎದ್ದು ನಿಂತು ಗೌರವವನ್ನು
ಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ.
ಓಪನ್ ಮಾಡ್ಕೊಡಿ. ಬಿಡು ಬಿಡು, ಅವ್ರ ಕೈ ಕೊಡಿಸ್ತೀನಿ. ರಾಮದಾಸ್ ಸರ್ ಕೊಡಿ, ರಾಮದಾಸ್ ಚಂದ್ರ ಮೇಲೆ ತಿರುಗಿಸಿ ತಿರುಗಿಸಿ.
ಮೆತ್ಗೆ ಮೆತ್ಗೆ.
ನಿಧಾನ ನಿಧಾನ, ಅರ್ಜೆಂಟ್ ಮಾಡಬೇಡಿ.
ಬಂದ್ಬಿಡಿ ಸರ್, ಹಿಂದೆ ಹಿಂದೆ ಬನ್ನಿ ಈಗ.
ಸ್ವಲ್ಪ ಹಿಂದೆ.
ಇರಿ ಸರ್, ಇರಿ ಸರ್, ಒಂದು ಸೆಕೆಂಡ್.
ತಗೊಂಡೋಗು, ಇರ್ತಾರೆ ಅಲ್ಲೇ ಹೋಗಲ್ಲ.
Thank you.
ಇಡೀ ವಿಶ್ವ ಭಾರತದ ಕಡೆ ನೋಡ್ತಾ ಇರುವಂತಹ ಸಂದರ್ಭದಲ್ಲೇ ಭಾರತದ ಚುನಾವಣೆಯನ್ನ ಪ್ರಪಂಚದ ಎಲ್ಲ ದೇಶಗಳು ಕೂಡ ಏನಾಗುತ್ತೆ ಅಂತ ನೋಡ್ತಾ ಇರುವಂತಹ ಸಂದರ್ಭದಲ್ಲೇ ಈಗಾಗಲೇ ಹತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡುವ ಮುಖಾಂತರದಲ್ಲಿ ಭಾರತವನ್ನು ವಿಶ್ವಗುರು ಮಾಡುವಂತಹ ಒಂದು ಸಂಕಲ್ಪವನ್ನು ಹೊತ್ತು ಹಗಲು ರಾತ್ರಿ ದುಡಿತಾ ಇರುವಂತಹ ಅಪರೂಪದ ಒಂದು ಶಿವನ ಅವತಾರ ಅಂತ ಕರೆಯುವಂತಹ ನರೇಂದ್ರ ಮೋದಿ ಭಾರತೀಯ ಜನತಾ ಪಕ್ಷಕ್ಕೆ ಸೀಟ್ಗಳನ್ನು ಗೆಲ್ಲಬೇಕು ಅಂತ ಹೇಳಿದ್ದಾರೆ. ಯಾಕೆ ಮುನ್ನೂರ ಎಪ್ಪತ್ತು magic number? Article three seventy. ಮುನ್ನೂರ ಎಪ್ಪತ್ತೈದು ಹೇಳಿಲ್ಲ ಅವರು, ಮುನ್ನೂರ ಅರವತ್ತೈದು ಹೇಳಿಲ್ಲ, ಮುನ್ನೂರ ಎಪ್ಪತ್ತು. ಈಗ ತಾನೇ ನಮ್ಮ ಚುನಾವಣೆಯ ಒಬ್ಬ ಮದುಮಗನಾಗಿ ಇಡೀ ದೇಶದಲ್ಲಿ ಗಮನವನ್ನು ಸೆಳೀತಾ ಇರುವಂತಹ ಮೈಸೂರಿನ ಆಸ್ತಿಯಾಗಿರುವಂತಹ ಯದುವೀರರು ಇವತ್ತು ಬಂದು ಯಾರಿಗೆ ತಾಯಿ ಭಾರತಾಂಬೆ, ಶ್ಯಾಮ ಪ್ರಸಾದ್ ಮುಖರ್ಜಿ ಮತ್ತು ದೀನ್ ದಯಾಳ್ ಉಪಾಧ್ಯಾಯರಿಗೆ ಪುಷ್ಪವನ್ನ ಅರ್ಪಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಸೂರು ಗ್ರಾಮೀಣದ ಅಧ್ಯಕ್ಷರಾದಂತಹ ಮಾದೇವಸ್ವಾಮಿ ಅವರು, ಹಾಗೆ ಗಿರಿಧರ್ ಅವರು, ಮಹೇಶ್ ಅವರು, ಇದಲ್ಲದೆ ಇಲ್ಲಿ ಕೂತಿರುವಂತ ಎಲ್ಲ ಲೀಡರ್ಗಳು ತುಂಬಾ ಸಂತೋಷದಿಂದ ಇದ್ದೇವೆ ನಾವೆಲ್ಲರೂ ಇವತ್ತು. ಕಾರಣ ಏನು? ಆಗಲೇ ಹೇಳಿದಾಗೆ ದೀನ್ ದಯಾಳ್ ಉಪಾಧ್ಯಾಯರ, ಶ್ಯಾಮಪ್ರಸಾದ್ ಮುಖರ್ಜಿ ಅವರ ತ್ಯಾಗ, ಪ್ರಾಣ ಎಲ್ಲ ಕೊಟ್ಟಿರುವಂತದ್ದು ಆರ್ಟಿಕಲ್ ತ್ರೀ ಸೆವೆಂಟಿಗೋಸ್ಕರವಾಗಿ. ಮುನ್ನೂರ ಎಪ್ಪತ್ತನ್ನ ವಿಧಿಯನ್ನ ತೆಗೆದು ಇವತ್ತು ಕಾಶ್ಮೀರ್ ನಮ್ಮಾಗೆ ಮಾಡ್ಕೊಂಡಿದೆ. ಹಾಗಾಗಿ ಅವರಿಗೆ ಅವರಿಗೆ ಕಾಂಟ್ರಿಬ್ಯೂಷನ್ ಏನ್ ಕೊಡಬೇಕು? ಅವರಿಗೆ ಕೊಡಬೇಕಾಗೋದು ಮುನ್ನೂರ ಎಪ್ಪತ್ತು ಜನವನ್ನ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಗೆಲ್ಲಿಸಿ ಎನ್ ಡಿ ಎನ ಚಾರ್ ಸೌ ಪಾರ್ ನಾನೂರಕ್ಕಿಂತ ಹೆಚ್ಚು ಜನವನ್ನ ಆಯ್ಕೆ ಮಾಡಿ ಕಳಿಸುವಂತ ಒಂದು ದೊಡ್ಡ ಕಾರ್ಯವನ್ನ, ಜವಾಬ್ದಾರಿಯನ್ನ ನರೇಂದ್ರ ಮೋದಿಜಿ ಆ ಜವಾಬ್ದಾರಿಯನ್ನ ನೀಸುವಂತದನ್ನ ನನ್ನೆಲ್ಲ ಕಾರ್ಯಕರ್ತರುಗಳು ಮಾಡ್ತೀವಿ ಎನ್ನುವಂತ ಸಂಕಲ್ಪ ಮಾಡುವಂತ ದಿವಸ ಇವತ್ತು. ಹಾಗಾಗಿ ಮುನ್ನೂರ ಎಪ್ಪತ್ತು ಕೇವಲ ನಂಬರ್ ಮಾತ್ರ ಅಲ್ಲ, ತಲೆ ಎಣಿಸುವಂತದ್ದು ಮಾತ್ರ ಅಲ್ಲ, ಆದ್ರೆ ಮುನ್ನೂರ ಎಪ್ಪತ್ತು ರತ್ನಗಳು, ಮುತ್ತುಗಳು ಭಾರತ ದೇಶದಲ್ಲಿ ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ರಾಜಕಾರಣವನ್ನು ಮಾಡುವಂತಹ ಚಿಕ್ಕ ವಯಸ್ಸಿನ ಒಬ್ಬ ಮೂವತ್ತೆರಡು ವಯಸ್ಸಿನ ಒಬ್ಬ ಭಾರತದ ಆಡಳಿತದಲ್ಲಿ ಇಡೀ ದೇಶಕ್ಕೆ ಒಂದು ಮಾದರಿಯಾದಂತಹ ಮ್ಯಾನ್ ಆಫ್ ವಿಷನ್ ಅಂತ ಬಂದು ಇವತ್ತು ಒಬ್ಬ ವಿದ್ಯಾವಂತ ಎಲ್ಲ ದೇಶಗಳಲ್ಲಿ ತನ್ನ ಓದನ್ನು ಮುಗಿಸಿ ಸಮಾಜದಲ್ಲಿ ಕೇವಲ ರಾಜನಾಗಿರ್ಬೋದು ಅನ್ನೋದಾದ್ರೆ ಅಭೂತಪೂರ್ವವಾಗಿ, ಅಭೂತಪೂರ್ವ ಅಂದ್ರೆ ಅಷ್ಟೇ ಅಲ್ಲ, ಮುನ್ನೂರ ಎಪ್ಪತ್ತು ಎಂ ಪಿಗಳಿದಾರಲ್ಲ, ಅದೇ ರೀತಿಯಲ್ಲಿ ನಮ್ಮ ಕೊಡಗು ಮೈಸೂರು ಕ್ಷೇತ್ರದಲ್ಲಿ ನಾವು ಎಷ್ಟು ಕೊಡ್ಬೇಕು? ಮುನ್ನೂರ ಎಪ್ಪತ್ತು ಸಾವಿರದಲ್ಲಿ ಗೆಲ್ಲಿಸ್ಬೇಕು. ಇಷ್ಟೇ ಇನ್ನೊಂದ್ಸಲ ಹೇಳಿ, ಮುನ್ನೂರ ಎಪ್ಪತ್ತು ಸಾವಿರ ಅಂದ್ರೆ ಮೂರು ಲಕ್ಷದ ಎಪ್ಪತ್ತು ಸಾವಿರ ಮತಗಳ ಅಂತರದಲ್ಲಿ ನಾವು ಗೆಲ್ಲಿಸ್ತೇವೆ ಅಂತ ಶಬ್ದ ಮಾಡ್ತೀವಲ್ವಾ? ಜೋರಾಗಿ ಹೇಳಿ. ನಾವು ಅಷ್ಟು ಲೀಡಿನಲ್ಲಿ ಗೆಲ್ಸಿದ್ಮೇಲೆ ಮತ್ತೆ ನಿಮ್ಮನ್ನೆಲ್ಲ ಕರೆದು ನಮ್ಮನೆಯಲ್ಲೇ ಕೂತು ಮೊದಲನೇ ಸ್ವೀಟನ್ನ ನೀವು ಇಲ್ಲೇ ತಿನ್ಬೇಕು ಅಂತ ತಿನ್ಸೋಣ ಅವ್ರಿಗೆ. ಎಸ್, ನನ್ನ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಆಗಲೇ ನಾನು ನನ್ನ ಬಡಿವೇಲು ಹೇಳಿದ್ರು. ನಮ್ಮಲ್ಲಿ ಯಾವ ರೀತಿಯಲ್ಲಿ ಜಾತಿಯ ಸಮೀಕರಣವನ್ನು ನಾವು ಮಾಡಿದ್ದೇವೆ. ಇದು ಜನರಲ್ ಕ್ಷೇತ್ರ, ಆದ್ರೆ ಜನರಲ್ ಕ್ಷೇತ್ರದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ವ್ಯಕ್ತಿಯನ್ನ ಅಧ್ಯಕ್ಷರು ಮಾಡ್ತೀವಿ ಅಂತ ನಾವು ಸಂಕಲ್ಪವನ್ನು ಮಾಡಿದ್ವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಒಬ್ಬ ಹರಿಜನ್ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂತ ವಡಿವೇಲ್ ಅವರು ಅವರೇ ರೆಕಾರ್ಡ್ ಅನ್ನ ಮಾಡಿದ್ರು. ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಎಲ್ಲವನ್ನ ಮೀರಿ ನಮ್ಮಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಿದ್ರಿಂದನೇ ಇವತ್ತು ಮೂವತ್ತೈದು ಕ್ಷೇತ್ರಗಳನ್ನ ಸೋತ್ಕೊಂಡ್ ಬಂದ್ರು ಕೂಡ ಮೂವತ್ತಾರನೇ ಕ್ಷೇತ್ರದಲ್ಲಿ ನೀವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಮುಂದೆ ಇರುವಂತ ಸಂಕಲ್ಪ. ಕಳೆದ ವರ್ಷ ಆಗ್ಲೇ ಹೇಳಿದ್ರು, ನಾವೆಲ್ಲ ಇಲ್ಲಿ ಕೂತ್ಕೊಂಡು ಒಂದು ಸಂಕಲ್ಪ ಮಾಡಿದ್ವಿ. ಏನಂತ? ಕೃಷ್ಣರಾಜ ಕ್ಷೇತ್ರದಲ್ಲಿ ಒಂದು ಲಕ್ಷ ಮತವನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ವಿ. ಎಸ್, ಪ್ರತಿಯೊಬ್ಬರು ದುಡಿದ್ರು, ಪ್ರತಿಯೊಬ್ಬರು ದುಡಿದ್ರು. ಆ ದುಡಿಮೆಯ ಆಧಾರದ ಮೇಲೆ ಒಂದು ಲಕ್ಷದ ಮೂರು ಸಾವಿರ ಲೀಡನ್ನ ನಾವು ಕೊಟ್ವಿ ಕಳೆದ ಬಾರಿ.
ಈ ಬಾರಿ ನಮ್ಮ ಜವಾಬ್ದಾರಿಯೂ ಕೂಡ ಇದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಿಮ್ಗಾಗಲೇ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ ನಾನು. ಹೆಚ್ಚಿನ ಸಮಯವನ್ನು ನಾವಿಲ್ಲಿ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇಡೀ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಆ ಕ್ಲಸ್ಟರ್ನ ಜವಾಬ್ದಾರಿ ನಮ್ಗಿರೋದ್ರಿಂದ ಅಲ್ಲಿಂದ ಓಡಾಟವನ್ನು ಮಾಡ್ತಾ ಇದೀವಿ ಅಂತ ಇಲ್ಲಿ ಕೂತಂತ ಪ್ರತಿಯೊಬ್ಬರಿಗೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾನೆ. ಈ ಬಾರಿ ನಮ್ಮ ಅಭ್ಯರ್ಥಿ ಆಗ್ಲೇ ಹೇಳಿದಾಗೆ ಪ್ರತಿಯೊಬ್ಬರ ಪ್ರೀತಿ ಪಾತ್ರರಾದಂತಹ ಒಬ್ಬ ವ್ಯಕ್ತಿ. ಇಲ್ಲಿ ಯಾವುದೇ ಜಾತಿ ಮತ ಅಂತ ಯಾವುದೂ ಇರಲ್ಲ ಇಲ್ಲಿ ಈ ಸಲ. ಹಾಗಾಗಿ ನಮ್ಮ ಮತವನ್ನ ಕಳೆದ ಬಾರಿ ಏನ್ ಕೊಟ್ಟಿದ್ದಾರೆ, ಹಾಗಾಗಿ ಒಂದು ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಮೋದಿಯವರು ನಮಗೊಂದು ಕರೆ ಕೊಟ್ಟರು. ನಾವು ಇನ್ನೂರ ನಲವತ್ತು ಜನ ದೆಹಲಿನಲ್ಲಿ ಕೂತ್ಕೊಂಡಿದ್ವಿ ಅವ್ರ ಜೊತೆ. ಎರಡೂವರೆ ಗಂಟೆಗಳ ಕಾಲ ಚರ್ಚೆ ಆಯ್ತು ನಮ್ಮ ಜೊತೆನಲ್ಲಿ. ಕ್ಲಸ್ಟರ್ ಪ್ರಮುಖರು ನೂರ ನಲವತ್ತಾರು ಜನ ನಾವಿದ್ವಿ. ಆಗ ಒಂದು ಮಾತು ಹೇಳಿದ್ರು, ಅಲ್ಲ ನಿಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಬೂತಲ್ಲೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಓಟ್ ಎಷ್ಟು ಬಂದಿದೆ ಅದಕ್ಕೆ ಪ್ಲಸ್ ಇನ್ನೂರ ಎಪ್ಪತ್ತನ ಜೋಡಿಸ್ಬೇಕಂತ ಹೇಳಿದರೆ ಇಲ್ಲಿ ಕೂತಂತವ್ರು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ನಿಮ್ ಜೊತೆನಲ್ಲಿ ಕಾನ್ಫರೆನ್ಸ್ ಜೊತೆನಲ್ಲಿ ಬರ್ತೇನೆ. ಆಗ ಯಾವ್ಯಾವ ಬೂತ್ಗಳಲ್ಲಿ ಕಳೆದ ಹತ್ತೊಂಬತ್ತಕ್ಕಿಂತ ಮುನ್ನೂರ ಎಪ್ಪತ್ತು ಓಟ್ಗಳನ್ನ ಆಡ್ ಮಾಡ್ಬೇಕು. ಅಕಸ್ಮಾತ್ ಆಗ್ಲಿಲ್ಲ. ಆದ್ರೆ ನಮ್ಮಲ್ಲಿರುವಂತ ಇನ್ನೂರ ಎಪ್ಪತ್ತು ಬೂತ್ಗಳಲ್ಲೂ ಕೂಡ ಪ್ಲಸ್ ಟೆನ್ ಪರ್ಸೆಂಟ್ ಎಷ್ಟು ಹೇಳಿ? ಎಸ್, ಕಳೆದ ಬಾರಿ ಎಷ್ಟು ಬಂದಿತ್ತು ಅದಕ್ಕೆ ಟೆನ್ ಪರ್ಸೆಂಟ್ ಮಾಡುವಂತ ಕಾರ್ಯವನ್ನು ಮಾಡಿ ಇದರ ವರದಿಯನ್ನು ನಾವು ಕೊಡುವಂತ ಕೆಲಸವನ್ನು ನಾವೆಲ್ಲರೂ ಒಟ್ಟಾಗಿ ಮಾಡೋಣ ಅಂತ ಹೇಳ್ತಾ, ಇವತ್ತು ನಮ್ಮೆಲ್ಲರ ಪುಣ್ಯ, ಒಬ್ಬ ಯುವಕರಾಗಿ ದೇಶ ಪ್ರೇಮಿಯಾಗಿ ದೇಶಕ್ಕೋಸ್ಕರ ಚಿಂತನೆ ಮಾಡುವಂತಹ ಒಂದು ಯದುಕುಲದ ರತ್ನ ಇವತ್ತು ನಮ್ಮ ಕ್ಯಾಂಡಿಡೇಟ್ ಆಗಿರುವುದು ನಮ್ಮೆಲ್ಲರಿಗೂ ಕೂಡ ಆನಂದ. ಹಾಗಾಗಿ ಅವರು ನಮ್ಮೆಲ್ಲರೂ ಕುರಿತು ಮಾತನಾಡಬೇಕು ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಂದು ಬಾರಿಗೆ, ಅದಕ್ಕಿಂತ ಮುಂಚೆ ಅವ್ರು ಮಾತು ಒಂದು ಲಕ್ಷದ ಮೂರು ಸಾವಿರ ಲೀಡ್ ಕೊಟ್ಟಿದ್ವಿ, ಈ ಬಾರಿ ಟೆನ್ ಪರ್ಸೆಂಟ್ ಎಕ್ಸಸ್ ಆಗ್ಬೋದಲ್ವಾ? ಜೋರಾಗಿ ಹೇಳಿ, ಆಗ್ಬೋದಾ? ಭಾರತ್ ಮಾತಾ ಕಿ ಜೈ, ಶ್ರೀರಾಮ್.
ಸೇರ್ಪಡೆಯಾಗಿದೆ. ಹಾಗಾಗಿ ಭಾರತಾಂಬ ಮಾತೆಯ ಚುನಾವಣೆಯನ್ನು ಕಿರೀಟದಲ್ಲಿ ಮುನ್ನೂರ ಎಪ್ಪತ್ತು ರತ್ನಗಳ ನಡುವೆ ಮೈಸೂರಿನ ಒಂದು ರತ್ನ, ಅಮೂಲ್ಯವಾದ ರತ್ನ, ಆ ಧ್ರುವತಾರೆ ಭಾರತ ಮಾತೆ ಕಿರೀಟದಲ್ಲಿ ಮಧ್ಯಸ್ಥಾನದಲ್ಲಿ ನಿಮ್ಮೆಲ್ಲರ ಬಹುಮತದೊಂದಿಗೆ ಇರಲಿ ಅಂತ ಭಾವಿಸ್ತಾ ಅವರ ಮಾರ್ಗದರ್ಶನವನ್ನು ನಾವೆಲ್ಲ ಆಲಿಸೋಣ.
ನಮ್ಮ ರಾಜ್ಯಸಭಾ ಶ್ರೀ ರಾಮದಾಸ್ ಅವರೇ, ನಮ್ಮ ಸ್ಥಳೀಯ ಪಕ್ಷದ ಎಲ್ಲ ನಾಯಕರೇ, ನಮ್ಮ ಎಲ್ಲ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ನಾನು ಯಾವತ್ತೂ ಇಂಥ ಅತ್ಯದ್ಭುತ ಸ್ವಾಗತವನ್ನು ನೀಡ್ತೀರಾ ಅಂತ ಯಾವತ್ತೂ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕಾಗಿ ಮತ್ತೊಮ್ಮೆ ಕೃತಜ್ಞತೆಗಳು ನಿಮ್ಮೆಲ್ಲರಿಗೂ. ಬಹುಶಃ ನಾನು ಈ ಒಂಬತ್ತು ವರ್ಷದಲ್ಲಿ ನೀವೆಲ್ಲರೂ ನನ್ನ ನೋಡಿದ್ದೀರಾ. ನಾನು ದತ್ತಿ ಸ್ವೀಕಾರ ಆದ ನಂತರ ಸಮಾಜದ ಎಲ್ಲ ಕಾರ್ಯಕ್ರಮಗಳಿರಲಿ, ಸಾಂಸ್ಕೃತಿಕ ಇರಲಿ, ಸೇವಾ ಇರ್ಬೋದು ಅಥವಾ ನಮ್ಮ ಪಾರಂಪರ್ಯದಿರ್ಬೋದು, ಧಾರ್ಮಿಕ ಇರ್ಬೋದು, ಎಲ್ಲದರಲ್ಲೂ ಪಾತ್ರ ಆಗಿರೋದು ಎಲ್ಲರೂ ನೋಡಿದ್ದೀನಿ. ನಿಮ್ಮ ಮುಂದೆನೇ ಬೆಳೆದಿದ್ದೀನಿ ಒಬ್ಬ ಮಗನಾಗಿ ಅಥವಾ ಒಬ್ಬ ಸಹೋದರ ಆಗಿ. ಸೊ ಇವಾಗ ಆ ಒಂದು ಅದೆಲ್ಲ ನೀವು ಮಾಡಿರೋದು ಕಾರಣ ಅಂದರೆ ನಮ್ಮ ಪೂರ್ವಜರು ಕೊಟ್ಟಿರೋ ಕೂಡ ಕೊಡುಗೆಗಾಗಿ. ಇವಾಗ ಅದಕ್ಕಾಗಿ ನಾನು ಚಿರಋಣಿ ಆಗಿದ್ದೀನಿ. ಆ ಋಣವನ್ನು ತೀರಿಸುವ ಒಂದು ಅವಕಾಶ ಕೊಡೋಕ್ಕೆ ನಿಮ್ಮ ನಿಮ್ಮೆಲ್ಲರಿಗೂ ಒಂದು ಆ ಒಂದು ಅವಕಾಶ ಕೊಡಲಿ ಅಂತ ಕೇಳ್ಕೊಳ್ತಾ, ಅಷ್ಟು ಹೇಳ್ತಾ, ನಿಮಗೆ ಗೊತ್ತಿದೆ ನಮ್ಮ ಸಿದ್ಧಾಂತವು, ನಮ್ಮ ನಂಬಿಕೆಗಳು ಮತ್ತು ನಮ್ಮ ಯಾವುದೇ ರೀತಿ ಈ ದೇಶದ ಮಾ ಅಭಿವೃದ್ಧಿ ಹೇಗಾಗ್ತಾ ಇದೆ ಅದೆಲ್ಲಾನು ಈ ಪಕ್ಷದ ಒಂದು ಅಲೈನ್ಮೆಂಟಲ್ಲಿದೆ. ಅದಕ್ಕಾಗಿ ಈ ಪಕ್ಷನೇ ಸೂಕ್ತ ಅನಿಸುತ್ತೆ ಈ ದೇಶಕ್ಕೆ ಮತ್ತು ಈ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಇದೇ ಒಂದು ಸೂಕ್ತ ಪಕ್ಷ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ನಾವೆಲ್ಲರೂ ಜೊತೆಗೆ ಸೇರಿ ಕೆಲಸ ಮಾಡಬೇಕಾಗಿರೋದು ಬಹಳ ಮುಖ್ಯ. ನಮ್ಮೆಲ್ಲರೂ ಈ ಕೈ ಜೋಡಿಸಿ ನಮ್ಮ ಜೊತೆ ಈ ಒಂದು ಫಲಿತಾಂಶ ಎಲ್ಲ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊಡ್ತೀನಿ. ಅಷ್ಟು ಹೇಳ್ತಾ ನಾನು ಕೆಲಸಕ್ಕೆ ನಾನು ಎಲ್ಲ ಸಿದ್ಧರಾಗಿದ್ದೀನಿ. ನೀವು ಕೂಡ ನಮ್ಮ ಜೊತೆ ಜೋಡಿಸಿ. ನಾನು ಇವಾಗಲೇ ಶುರು ಇದ್ದೀನಿ ಕ್ಯಾಂಪೇನ್ ಶುರು ಮಾಡೋಕ್ಕೆ, ಆದರೆ ಬಹಳ ಕಾಯಬೇಕಾಗಿದೆ. ಆದರೂ ಕೂಡ I am ready to go right now. ನೀವು ರೆಡಿ ಆಗಿ ದಯವಿಟ್ಟಿರಿ. ಆ್ಯಂಡ್ ಎಲ್ಲ ಶ್ರೀ ರಾಮದಾಸ್ ಅವ್ರು ಹೇಳೋ ಥರನೇ ಆ ಒಂದು ಫಲಿತಾಂಶ ಬರಲಿ ಅಂತ ನಾನು ಪ್ರಾರ್ಥಿಸುತ್ತಾ ಈ ಚಿಕ್ಕ ಮಾತನ್ನು ಮುಗಿಸ್ತೇನೆ. ಇವತ್ತು ಎಲೆಕ್ಷನ್ ಪೂರ್ತಿ ನಾವು ಮಾತಾಡ್ತಾ ಇರ್ತೀವಿ. ಆಲೋಚನೆಗಳನ್ನು ನಾನು ಕೇಳಿಕೊಳ್ಳುವಂಥದ್ದು ಅವಕಾಶ ಸಿಗಲಿ ಅಂತ ನಮಗೆ ನಿಮ್ಮ ಜೊತೆ ಎಲ್ಲ ಒಂದು ಸಂವಾದದಲ್ಲಿ ಇರಲಿ ಸದಾ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಸಹಾಯ ಯಾವಾಗಲೂ ಇರಲಿ. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಅಭಿವೃದ್ಧಿ ದಯಪಾಲಿಸಲಿ, ಒಳ್ಳೆ ಆರೋಗ್ಯ ದಯಪಾಲಿಸಲಿ ಅಂತ ಪ್ರಾರ್ಥನೆ.
ಭಾರತೀಯ ಜನತಾ ಪಕ್ಷ ಮುನ್ನೂರ ಎಪ್ಪತ್ತು ಸ್ಥಾನಗಳನ್ನು ಗೆಲ್ಲಬೇಕು, ಎನ್ ಡಿ ಎ ಚಾರ್ ಸೌ ಪಾರ್ ಅನ್ನುವಂತಹ ಒಂದು ಏನು ಮೋದಿಯವರ ಒಂದು ಕಲ್ಪನೆ ಇದೆ, ಅದನ್ನು ಸಾಕಾರಗೊಳಿಸುವಂಥ ಜವಾಬ್ದಾರಿ ನಮ್ಮದಿತ್ತು. ಹಾಗಾಗಿ ಈ ಲೋಕಸಭೆಯ ದೃಷ್ಟಿಯಿಂದ ಚರ್ಚೆಗಳಾದಾಗ ನಾನು ಎಲ್ಲರಿಗೂ ಒಂದು ಸ್ಪಷ್ಟ ಮಾಡಿದ್ದೆ, ಬಹಳ ಜನ ಈ ಕ್ಷೇತ್ರದ ಅಭ್ಯರ್ಥಿ ಆಗ್ತಾ ಇದ್ದೀರಾ ಅಂತ ಹೇಳಿದಾಗಲೂ ಕೂಡ ಕೇಂದ್ರಕ್ಕೆ ನಾನು ಒಂದು ವಿಚಾರ ಕೊಟ್ಟಿದ್ದೆ, ನಾನು ಅಭ್ಯರ್ಥಿ ಅಲ್ಲ. ಹಾಗಾಗಿ ನಂಗೆ ಜವಾಬ್ದಾರಿಯನ್ನು ಇವತ್ತು ಇಡೀ ರಾಜ್ಯದಲ್ಲಿ ಸ್ವನಿಧಿ ಯೋಜನೆಯ ಫುಟ್ಪಾತ್ ವೆಂಡರ್ಗಳಿಂದ ಹಿಡಿದು ಆ ಯೋಜನೆಯನ್ನು ನನಗೆ ಕೊಟ್ಟರು. ಜೊತೆಗೆ ಹೊಸದಾಗಿ ಲಾಂಚ್ ಆದಂಥ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬದ ದಿವಸ ಲಾಂಚ್ ಆದಂಥ ವಿಶ್ವಕರ್ಮ ಯೋಜನೆಯನ್ನು ನನಗೆ ಕೊಟ್ಟರು. ಇಡೀ ರಾಜ್ಯದಲ್ಲಿ ಎರಡು ಬಾರಿ ನಾನು ಇಡೀ ರಾಜ್ಯವನ್ನು ಸಂಚಾರ ಮಾಡಿದೆ ನಾಲ್ಕು ತಿಂಗಳಿಂದ. ಇವತ್ತು ಸಂತೋಷ ಆಗುತ್ತೆ ನಮಗೆ. ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಹೈಯೆಸ್ಟ್ ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ. ಒಂದು ಲ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ನೋಂದಾವಣೆ ಆದರೆ ಕರ್ನಾಟಕ ಒಂದರಲ್ಲೇ ಮೂವತ್ತು ಲಕ್ಷ ನೋಂದಾವಣೆ ಮಾಡಿದ್ದೀವಿ. ಈ ರೀತಿಯಲ್ಲಿ ಸಮಾಜದ ಕೆಲಸವನ್ನು ಮಾಡಲಿಕ್ಕೆ ನನಗೊಂದು ಅವಕಾಶ ಸಿಕ್ತು ಅಂತ ಸಂತೋಷಪಟ್ಟೆ. ಇದ್ರ ಮಧ್ಯದಲ್ಲಿ ನನಗೆ ದೆಹಲಿಯಿಂದ ಒಂದು ಕಾಲ್ ಬಂತು. ಆಗ ಅವರು ಒಂದು ಮಾತು ಹೇಳಿದ್ರು, ಹೌದು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿದರೆ, ಹಾಗಾದರೆ ನಾಲ್ಕು ಲೋಕಸಭೆಗಳ ಜವಾಬ್ದಾರಿಯನ್ನು ತೆಗೆದುಕೋಬೇಕು ಕ್ಲಸ್ಟರಲ್ಲಿ ಅಂತೇಳಿ ಮೈಸೂರು, ಚಾಮರಾಜನಗರ, ಮಂಡ್ಯ ಮತ್ತು ಹಾಸನ ನಾಲ್ಕು ಲೋಕಸಭೆಗಳ ಕ್ಲಸ್ಟರ್ನ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾಲ್ಕು ಕ್ಷೇತ್ರಗಳನ್ನು ಗೆಲ್ಲಿಸುವಂಥ ನಮ್ಮ ಕಾರ್ಯಕರ್ತರ ಉತ್ಸಾಹ ಏನಿದೆ, ಹಾಗೆ ಭಾರತೀಯ ಜನತಾ ಪಕ್ಷದ ಜೊತೆಗೆ ಜನತಾದಳವನ್ನೂ ಕೂಡ ಜೋಡಿಸಿಕೊಂಡು ಹೋಗುವಂಥ ಒಂದು ಜವಾಬ್ದಾರಿ ಇಲ್ಲಿದೆ. ಹಾಗಾಗಿ ಆ ಕೆಲಸವನ್ನು ಮಾಡುವಂಥದ್ದನ್ನು ನನಗೆ ಅವಕಾಶವನ್ನು ಕೊಟ್ಟರು. ನಿನ್ನೆ ಸಹಜವಾಗಿ ನಮ್ಮೆಲ್ಲರ ನಿರೀಕ್ಷೆಯ ಪ್ರಕಾರದಲ್ಲೇ ಯದುವೀರವರನ್ನ ಕೊಡಗು ಲೋಕಸಭಾ, ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ದು ನಮ್ಮೆಲ್ಲರಿಗೂ ಆನಂದವನ್ನು ಕೊಟ್ಟಿದೆ. ಹಾಗಾಗಿ ಆ ಒಂದು ಐನೂರು ವರ್ಷಗಳ ಕಾಲದ ಒಂದು ಪರಂಪರೆ ಇರುವಂತಹ ಆ ಒಂದು ಕುಟುಂಬಕ್ಕೆ ಒಂದು ಸ್ಥಾನವನ್ನು ಕೊಟ್ಟಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ ಕೊಟ್ಟಿದೆ. Yaduveer a man of vision. ಹಾಗಾಗಿ ಅವರನ್ನು ಒಬ್ಬ ಯುವಕ ಇದ್ದಾರೆ, ಮೂವತ್ತೆರಡು ವರ್ಷದಲ್ಲಿ ರಾಜಕಾರಣಕ್ಕೆ ಬಂದರೆ ಇನ್ನು ಬಹಳ ವರ್ಷ ರಾಜಕಾರಣವನ್ನು ಮಾಡ್ಬೋದು ಈ ದೇಶದಲ್ಲಿ ಅನ್ನುವಂಥ ಒಂದು ಆಸೆಯಿಂದ ಇವತ್ತು ಅವರನ್ನು ಗೆಲ್ಲಿಸಿ ಕಳಿಸುವಂಥ ಜವಾಬ್ದಾರಿ ಇಡೀ ಜನಸಾಮಾನ್ಯರಿಗೆ ಸೇರಿದ್ದು. ಒಂದು ಸಂತೋಷ ಅಂದರೆ ಎಲ್ಲ ಬೇಕೋ ಬೇಡವೋ ಬಹಳ ನೋವು ಸಂಗತಿ ಅಂತಂದರೆ ಕರ್ನಾಟಕದಲ್ಲಿ ಜಾತಿ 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 ಅಂತ ಆಗ್ತಾ ಇದೆ. ಆದರೆ ಎಲ್ಲವನ್ನ ಮೀರಿ, ಜಾತಿಗಳನ್ನು ಮೀರಿ, ಧರ್ಮವನ್ನು ಮೀರಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲರ ಜೊತೆಯಲ್ಲಿ ಪ್ರೀತಿ ಇರುವಂತಹ ಯದುವೀರ್ ಇವತ್ತು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಹಾಗಾಗಿ ನಮಗೆ ನಿರೀಕ್ಷೆ ಇದೆ, ಮೋದಿಯವರ ಆಸೆಯ ಪ್ರಕಾರದಲ್ಲಿ ಮುನ್ನೂರ ಎಪ್ಪತ್ತು ಸೀಟ್ಗಳೇನಿದೆಯೋ ಹಾಗೆ ನಮ್ಮ ಲೀಡ್ ಕೂಡ ಅದೇ ರೀತಿಯಲ್ಲಿ ಬರಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಹೊತ್ತು ನಾವಿವತ್ತು ಪ್ರಾರಂಭವನ್ನು ಮಾಡಿದ್ದೇವೆ. ಇವತ್ತು ಸಹಜವಾಗಿ ನಮ್ಮ ಮನೆಗೆ ಬಂದರು. ನಮ್ಮ ಮನೆಗೆ ಅಂದರೆ ನಮ್ಮ ಮನೆ ಅಲ್ಲ ಇದು, ಇದೊಂದು ಕಚೇರಿ. ಸಹಜವಾಗಿ ನಮ್ಮ ಮನೆ ಯಾವಾಗಲೂ ನಮ್ಮ ಕಚೇರಿ ಇದ್ದ ರೀತಿಯಲ್ಲೇ ನಮ್ಮ ಮನೆ ಇದೆ. ಹಾಗಾಗಿ ಇವತ್ತು ತಾವಾಗೇ ನೂರಾರು ಜನ ಕಾರ್ಯಕರ್ತರುಗಳು ಇವತ್ತು ಬಂದು ಉತ್ಸಾಹದಲ್ಲಿ ಸಂಕಲ್ಪ ಮಾಡಿ ಹೋಗಿದ್ದಾರೆ. ಕಳೆದ ಬಾರಿ ನಾವು ಒಂದು ಲಕ್ಷದ ಮೂರು ಸಾವಿರ ಮತಗಳನ್ನು ಕೊಟ್ಟಿದ್ವಿ. ನಮ್ಮ ಸಂಕಲ್ಪ ಇದ್ದಿದ್ದು ಒನ್ ಲ್ಯಾಕ್ ಕಾನ್ಸ್ಟಿಟ್ಯೂನ್ಸಿ ಮಾಡ್ತೀವಿ ಅಂತ, ಆದರೆ ಒಂದು ಲಕ್ಷದ ಮೂರು ಸಾವಿರ ಇತ್ತು. ಈಗ ಮತ್ತೆ ಸಹಜವಾಗಿ ಸಂಕಲ್ಪ ತೊಗೊಂಡಿದ್ದೀವಿ ಟೆನ್ ಪರ್ಸೆಂಟ್ ಮೋರ್ ಅಂತ. ಅದನ್ನು ಕೊಡುವಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ನಾಳೆ ಯದುವೀರವ್ರನ್ನ ಕೊಡಗು ಜಿಲ್ಲೆಯ ಒಂದು ನಮ್ಮೆಲ್ಲ ಕಾರ್ಯಕರ್ತರ ಒಂದು ಸಭೆ ಇದೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಒಂದು ಒ ಬಿ ಸಿ ಸಮಾವೇಶವನ್ನು ಕೂಡ ಉದ್ಘಾಟನೆ ಮಾಡಿ ಅಲ್ಲಿಂದ ಬರ್ತಾರೆ. ಹಾಗಾಗಿ ಇವತ್ತು ಅದರ ಜೊತೆಯಲ್ಲೇ ನಾನು ಚಾಮರಾಜನಗರ, ಮಂಡ್ಯ, ಹಾಸನದ್ದು ಕೂಡ ಆ ಕ್ಲಸ್ಟರಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಎರಡು ಕಡೆ ದಳಕ್ಕೆ ಬಿಟ್ಟುಕೊಟ್ರೆ ಅವ್ರನ್ನ ಗೆಲ್ಲಿಸುವಂಥದ್ದು, ಎರಡು ಕಡೆ ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಬೇಕಾದಂಥ ಎಲ್ಲ ಪರಿಶ್ರಮವನ್ನು ಮಾಡುವಂಥ ಜವಾಬ್ದಾರಿಯನ್ನು ದೊಡ್ಡವರು ನನಗೆ ಕೊಟ್ಟಿದ್ದಾರೆ. ಅದನ್ನು ನೀಸುವಂಥ ಶಕ್ತಿಯನ್ನು ತಾಯಿ ಚಾಮುಂಡಿ ಕೊಡುವಂತೆ ಪ್ರಾರ್ಥನೆ ಮಾಡ್ತೀನಿ.
ಸರ್, ಈಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಅಂದ್ರೆ ಇಷ್ಟು ವರ್ಷಗಳ ಕಾಲ ಸಾಮಾನ್ಯವಾಗಿ ಜಾತಿ ಆಧಾರದ ಮೇಲೆ ರಾಜಕಾರಣ ನಡೀತಾ ಇತ್ತು. ಈ ಬಾರಿ ಜಾತಿ ಆಧಾರದ ಮೇಲೆ ರಾಜಕಾರಣಕ್ಕೆ ಅವಕಾಶ ಇಲ್ಲ ಅಂತ ಅನ್ಸುತ್ತಾರೆ, ಯಾಕಂದ್ರೆ ರಾಜಮನೆತನ ಒಂದು ಚುನಾವಣಾ ಅಖಾಡದಲ್ಲಿರೋದ್ರಿಂದ.
ಇಲ್ಲ, ಈಗ ಜಾತಿ ಜಾತಿ ಅಂತ ಮಾತಾಡ್ತಾ ಇದ್ದಿದ್ದು, ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಜಾತಿಯ ಪ್ರಶ್ನೆಗಳು ಬಂದಿದ್ದಂಥ ಸಂದರ್ಭದಲ್ಲೇ ಆಗಲೂ ನನಗೆ ಲೋಕಸಭೆಗೆ ನಿಂತ್ಕೊಳ್ಳಿಕ್ಕೆ ಕೇಳಿದ್ರು. ಆಗ ನಾನು ಮಾತನ್ನು ಹೇಳಿದೆ, ಕಾಂಗ್ರೆಸ್ಸಲ್ಲಿ ವಿಶ್ವನಾಥ್ ಅವರಿದ್ದಾರೆ, ಜನತಾದಳದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ, ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ಹಿಂದುಳಿದವರು ಬೇಕು ಅಂತ ಹೇಳಿ ನಾವು ವಿಜಯಶಂಕರ್ ಅವ್ರನ್ನ ಅದಕ್ಕೆ ಕ್ಯಾಂಡಿಡೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಆವತ್ತೇ ನಾವು ಯಾವುದೇ ಜಾತಿ ಧರ್ಮವನ್ನು ಮೀರಿ ಒಂದು ಲಕ್ಷ ಓಟಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಅವತ್ತು ಮಾಡಿದ್ವಿ. ಎರಡನೇ ಬಾರಿ ಕೂಡ ವಿಜಯಶಂಕರ್ ಅವ್ರು ಗೆದ್ದು ಬಂದಿದ್ದರು. ಆದರೆ ಇವತ್ತು ನಮಗೆ ಜಾತಿಯನ್ನು ಮೀರಿ ನಾವು ಒಳ್ಳೆ ಲೀಡಲ್ಲಿ ಗೆಲ್ಲಿಸ್ತೀವಿ ಅನ್ನುವಂಥ ನಂಬಿಕೆ ನಮಗಿದೆ.
ನೀವು ಹೇಳ್ದಂಗೆ ಮೂರು ಲಕ್ಷದ ಎಪ್ಪತ್ತು ಅವರ ಲೀಡಲ್ಲಿ ಗೆಲುವಿನ ಗೆಲ್ಲಿಸುವಂತ.
ಸರ್, ಒಂದಷ್ಟು
ಸಂಕಲ್ಪ, ಇದು ನಮ್ಮ ಸಂಕಲ್ಪ. ಮುನ್ನೂರ ಎಪ್ಪತ್ತು ವಿಧಿ ಏನಿದೆ ಅದನ್ನು ಇವತ್ತು ದೀನ್ ದಯಾಳ್ ಉಪಾಧ್ಯಾಯರು, ಶ್ಯಾಮಪ್ರಸಾದ್ ಮುಖರ್ಜಿಯವರ ಕಲ್ಪನೆ ಏನಿದೆ ಅದನ್ನು ಮಾಡುವಂಥ ಒಂದು ಪ್ರಯತ್ನಕ್ಕೆ ನಮ್ಮ ನಮ್ಮ ಒಂದು ಶಕ್ತಿಯನ್ನು ಹಾಕಬೇಕಂತ ಜನಸಾಮಾನ್ಯರಲ್ಲಿ ಕೇಳ್ಕೊತೀವಿ.
ಸರ್, ಮುಖ್ಯವಾಗಿ ಪ್ರತಾಪ್ ಸಿಂಹ ಅವರು ಎರಡು ಬಾರಿ ಸಂಸದರಾಗಿದ್ದರು, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ ಅಂತ ಅವರು ಕೂಡ ಹೇಳ್ಕೊಂಡಿದ್ದಾರೆ, ರಿಪೋರ್ಟ್ ಕಾರ್ಡ್ ಎಲ್ಲ ಕೂಡ ಕೊಟ್ಟಿದ್ದಾರೆ. ಮುಖ್ಯವಾಗಿ ಅವ್ರಿಗೆ ಕೈ ತಪ್ಪೋದಕ್ಕೆ ಟಿಕೆಟ್ ಕಾರಣ ನಿಮ್ಮ ಪ್ರಕಾರ ಒಬ್ಬ ಹಿರಿಯ ಬಿಜೆಪಿ ನಾಯಕರಾಗಿ ಏನ್ ಕಾರಣ ಇರ್ಬೋದು ಸರ್?
ನಮ್ಮ ಪಕ್ಷ ಹೇಗೆ ಅಂದರೆ ಒಂದು ಕುಟುಂಬ ಇದ್ದಾಗೆ. ಈಗ ರಾಮದಾಸ್ಗೆ ಕಳೆದ ವರ್ಷ ಮೂವತ್ತು ವರ್ಷ ರಾಜಕಾರಣ ಮಾಡಿದಂಥವನಿಗೆ ಟಿಕೆಟ್ ಇಲ್ಲ, ಇನ್ಯಾರು ಕೊಡ್ಬೇಕು ಹೇಳಪ್ಪ ಅಂದರು. ಸಾಮಾನ್ಯ ಕಾರ್ಯಕರ್ತನ ಕೊಡಿ ಹಿಂದೆ ನಾನು. ಏನು ಕಾರಣ ಯಾರಿಗೂ ಗೊತ್ತಿಲ್ಲ. ಆದರೆ ಇವತ್ತು ಹತ್ತು ವರ್ಷಗಳ ಕಾಲ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಇಲ್ಲಿ ಬಂದಾಗ ಅವ್ರು ಯಾರು ಅಂತ ಗೊತ್ತಿರಲಿಲ್ಲ. ನಾವೆಲ್ಲರೂ ಕೂಡ ಸಹಜವಾಗಿ ನಮ್ಮ ಮನೆಯ ಹಣವನ್ನು ಹಾಕ್ಕೊಂಡೇ ನಾವು ಚುನಾವಣೆಯನ್ನು ಮಾಡಿದಂಥವ್ರು. ಹಾಗಾಗಿ ಇಲ್ಲಿ ಯಾವುದಕ್ಕೋ ಕಾರಣ ಬೇಕು ಇನ್ನೊಂದು ಮತ್ತೊಂದು ಅಂತ ಪ್ರಶ್ನೆ ಇಲ್ಲ. ಕೇಂದ್ರದ ರಾಜ್ಯದ ನಾಯಕರು ನಿರ್ಣಯ ಮಾಡಿದ್ರು. ಯಾಕೆ ಮಾಡಿದ್ರಿ ಅಂತ ನಾವು ಕ್ವಶನ್ ಮಾಡೋ ಪ್ರಶ್ನೆಯೇ ಇಲ್ಲ. ನಿರ್ಣಯ ಮಾಡಿದರೆ ಅದನ್ನು ಒಪ್ಪಿ ನಾವು ಕೆಲಸ ನಾವು ಮಾಡ್ತೀವಿ.
ನೀವೇನಾದ್ರೂ ಶಿಫಾರಸು ಅಥವಾ ಮನವಿ ಏನಾದ್ರು ಮಾಡಿದ್ರಾ ಅಭ್ಯರ್ಥಿ ಬದಲಾವಣೆ ಮಾಡಬೇಕು ಅಥವಾ ಮಹಾರಾಜರನ್ನ ಕರ್ಕೊಂಡ್ ಬರ್ಬೇಕು ಅಂತ ಏನಾದ್ರು ನೀವೇನಾದ್ರು ಮನವಿ ಕೊಟ್ಟಿದ್ರಾ? ಮೈಸೂರು ಭಾಗದಿಂದ ಏನಾದ್ರು ರಿಪೋರ್ಟ್ ಬಂದ?
ಇಲ್ಲ, ಆ ಥರ ಇಲ್ಲ. ಒಂದು ಕ್ಲಸ್ಟರ್ ಪ್ರಮುಖನಾಗಿ ಸಹಜವಾಗಿ ನಾಲ್ಕು ಕ್ಷೇತ್ರಗಳಲ್ಲಿ ಯಾರ್ಯಾರು ಅಭ್ಯರ್ಥಿಗಳಿರ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನು ಕೂಡ ಸಹಜವಾಗಿ ಚರ್ಚೆಗಳಾಯಿತು. ಆಗ ನಮ್ಮ ಕ್ಲಸ್ಟರಲ್ಲಿ ಯಾರ್ಯಾರು ಕೇಳಿದ್ದಾರೆ ಅನ್ನುವಂಥ ಪಟ್ಟಿ ನಮ್ಮ ಹತ್ರ ಇತ್ತು. ಅದನ್ನು ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಅದೇ ರೀತಿಯಲ್ಲಿ ಬಾಗಲಕೋಟೆಗೆ ಕಳಿಸ್ಕೊಟ್ಟಿದ್ರು. ಬಹುತೇಕ ಅಲ್ಲಿರುವಂಥ ಎಲ್ಲ ಇಂಡಿವಿಜುವಲ್ ಒಪಿನಿಯನ್ಗಳನ್ನು ತೊಗೊಂಡಿದ್ವಿ. ಹಾಲಿ ಸಂಸದರೇ ಕಂಟಿನ್ಯೂ ಆಗಬೇಕು ಅಂತ ಹೇಳಿ ಸುಮಾರು ಎಂಬತ್ತು ಪರ್ಸೆಂಟ್ ಜನ ಅಲ್ಲಿ ಹೇಳಿದ್ರು ಬಾಗಲಕೋಟೆಯಲ್ಲಿ. ಆ ವರದಿಯನ್ನು ಕೂಡ ನಾನು ಸಬ್ಮಿಟ್ ಮಾಡಿದ್ದೆ. ಹಾಗಾಗಿ ನಮ್ಮ ಪಕ್ಷದ ಕೆಲಸ ಏನು ಕೊಟ್ಟಿದ್ರು ಅಷ್ಟು ಕೆಲಸವನ್ನು ನಾನು ಮಾಡಿದ್ದೆ.
ಈಗ ಎರಡು ಬಾರಿ ಪ್ರತಾಪ್ ಸಿಂಹ ಅವರು ಸಂಸದರಾಗಿದ್ರು, ಟಿಕೆಟ್ ಮಿಸ್ ಆಗಿದೆ. ಈಗ ಯದುವೀರ್ ಅವರು ಅಭ್ಯರ್ಥಿ ಆಗಿದ್ದಾರೆ, ಇವರ ಗೆಲುವಿಗೆ ಇವ್ರ ಪರವಾಗಿ ಅವ್ರು ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಅಲ್ಲ, ಭಾರತೀಯ ಜನತಾ ಪಕ್ಷದಲ್ಲಿದ್ದಂತಹ ಯಾರೇ ಆಗಿರಲೂ ಕೂಡ ಅದನ್ನೆಲ್ಲವನ್ನು ಮರೆತು ಕೆಲಸವನ್ನು ಮಾಡಬೇಕು, ಅದು ನಿರೀಕ್ಷೆ ಇದೆ. ಅದರ ಜೊತೆಯಲ್ಲಿ ಸಾಮಾನ್ಯ ಕಾರ್ಯಕರ್ತನೇ ನಮ್ಮ ಪಕ್ಷದಲ್ಲಿ ಬಹಳ ಮುಖ್ಯ. ಒಬ್ಬ ಬೂತಿನ ಅಧ್ಯಕ್ಷ ಇದ್ದಾನಲ್ಲ, ಅವನೇ ನಮಗೆ ಸರ್ವಸ್ವ, ಅವನೇ ನಮಗೆ ರಾಷ್ಟ್ರದ ಬಿ ಜೆ ಪಿ ಅಧ್ಯಕ್ಷ ಇದ್ದಂಗೆ, ನಡ್ಡಾ ಇದ್ದಂಗೆ ನನ್ನ ಬೂತಿನ ಎಲ್ಲ ಅಧ್ಯಕ್ಷರುಗಳು. ಹಾಗಾಗಿ ಅವರು ಬಿ ಜೆ ಪಿಯನ್ನು ಅತಿ ಹೆಚ್ಚು ಮತದಿಂದ ಗೆಲ್ಲಿಸ್ತಾರೆ ಅನ್ನುವಂಥ ನಂಬಿಕೆ ನಮಗಿದೆ.
ಯಾಕಂದ್ರೆ ನೆನ್ನೆ ಮಾಧ್ಯಮಗಳ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ರಾಜರ ಬಗ್ಗೆ ಒಂದು ಮಾತಾಡ್ತಾರೆ ಅಂತಂದ್ರೆ, ನಾನು ಸಂಸದ್ನಾಗಿದ್ದೆ, ಯಾವುದೋ ಒಬ್ಬ ಬೀದಿಲಿ ಕಸ ಇದ್ರು ಕೂಡ, ದನಗಳೇನೇ ಸಮಸ್ಯೆ ಮಾಡಿದ್ರು ಕೂಡ, ನೀರಿನ ಸಮಸ್ಯೆ ಆದ್ರೂ ಕೂಡ, ರಸ್ತೆ ಸಮಸ್ಯೆ ಏನೇ ಸಮಸ್ಯೆ ಆದ್ರೂ ಕೂಡ ನಾನು ಫೋನ್ ಮಾಡ್ತಾ ಇದ್ರು. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಎಲ್ಲಾ ಟೈಮಲ್ಲಿ ಫೋನ್ ವ್ಯವಹಾರ ಏನೇ ಇದ್ರು ಕೂಡ ನನಗೆ ಮಾಡ್ತಾ ಇದ್ರು. ಅದನ್ನೆಲ್ಲ ಫೇಸ್ ಮಾಡೋಕೆ ರೆಡಿ ಇದ್ರೆ ಮಹಾರಾಜರು ಅಖಾಡಕ್ಕೆ ಬರಲಿ ಅಂತ ಪರೋಕ್ಷವಾಗಿ ಟಾಂಗ್ ಕೊಡೋ ರೀತಿ ಮಾತಾಡಿದ್ರು.
ಹಾಗಂತ ನಾವು ಯಾವುದನ್ನು ಹೇಳಲಿಕ್ಕಾಗಲ್ಲ. ಒಬ್ಬ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಡೀ ವಿಶ್ವಕ್ಕೆ ಒಂದು ಮಾದರಿ ಆದರು. ಕೂತಂಥ ಜಾಗದಲ್ಲೇ ಯು ಜಿ ಡಿ ಸಿಸ್ಟಮ್ ಹೇಗಿರಬೇಕು ಅಂತ ಮಾಡೋದಂಥವ್ರು ಅವರೇ ಮೊದಲು. ಫುಟ್ಪಾತಿನ ವಿನ್ಯಾಸವನ್ನು ಕೊಟ್ಟಂಥವ್ರು ಅವರು ಮೊದಲು. ಕಸದ ವಿಲೇವಾರಿಯನ್ನು ಕೊಟ್ಟಂಥವ್ರು ಅವರು ಮೊದಲು. ಹಾಗಾಗಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಏನು ಮಾಡಬೇಕನ್ನುವಂಥ ಚಿಂತನೆ ಒಬ್ಬ ರಾಜರಾದಂಥವ್ರು ಇದ್ದರು. ಹಾಗಾಗಿ ಅವ್ರಿಗೆ ಆ ಕಲ್ಪನೆ ಇರುತ್ತೆ, ಕೆಲಸ ಮಾಡ್ತಾರೆ. ಅದು ನಂಬಿಕೆ ಇಡೀ ಜನಸಾಮಾನ್ಯನಿಗೆ ಇದೆ.
ಅಂದ್ರೆ ಕಡೆಯದಾಗಿ ಎಷ್ಟು ಮತಗಳ ಅಂತರದಿಂದ ನೀವು ಗೆಲ್ಲಿಸ್ತೀರಾ ಸರ್?
ಇಲ್ಲ, ನಾವು ಆಗಲೇ ಒಂದು ಸಂಕಲ್ಪವನ್ನು ನಮ್ಮ ನಮ್ಮ ಕಾರ್ಯಕರ್ತರುಗಳು ಮಾಡೋರು, ನಾನೆಲ್ಲ ಮಾಡುವಂಥದ್ದು. ಎಲ್ಲರೂ ನಾವು ಒಂದೇ ಮಾತನ್ನು ಹೇಳ್ತಾ ಇರೋದು, ಭಾರತೀಯ ಜನತಾ ಪಕ್ಷ ನಮಗೆ ಇರುವಂಥದ್ದು ಮುನ್ನೂರ ಎಪ್ಪತ್ತು. ಹಾಗಾಗಿ ಮುನ್ನೂರ ಎಪ್ಪತ್ತು ಸಾವಿರದಲ್ಲಿ ಗೆಲ್ಲಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ಕಾರ್ಯಕರ್ತನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಮೂರನೇ ಬಾರಿ ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರಾ?
ನಿಶ್ಚಿತವಾಗಿ ಹೈಯೆಸ್ಟು ಲೀಡ್ನ ಮೂಲಕವಾಗಿ ಇತಿಹಾಸವನ್ನು ನಿರ್ಮಾಣ ಮಾಡುವಂಥ ರೀತಿಯಲ್ಲಿ ಭಾರತ ದೇಶದ ಭವಿಷ್ಯಕ್ಕೋಸ್ಕರವಾಗಿಯೇ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಆಗ್ತಾರೆ ಎನ್ನುವಂಥ ನಂಬಿಕೆ ನೂರ ನಲವತ್ತು ಕೋಟಿ ಜನ ಕೊಡ್ತಾ ಇದ್ದಾರೆ. Thank you.
Nandini, Bharat News T V, Mysuru.